ಸ್ವಯಂ ಪರಾಗಸ್ಪರ್ಶ ಈ ಬಗ್ಗೆ ರೈತರಿಗೆಷ್ಟು ಗೊತ್ತು? ಮಹತ್ವದ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಸ್ವಯಂ ಪರಾಗಸ್ಪರ್ಶ ಎನ್ನುವ ಪದಗಳನ್ನು ಅನೇಕರು ಕೇಳಿರಲು ಸಾಧ್ಯವಿಲ್ಲ ಅನಿಸುತ್ತದೆ. ಈ ಬಗ್ಗೆ ನಮ್ಮ ನೆಲದ ರೈತರು ಮಾತ್ರವಲ್ಲದೆ ಇತರರು ಸಹ ತಿಳಿದುಕೊಳ್ಳಲೇಬೇಕು. ಕೃಷಿ ಪ್ರಧಾನವಾಗಿರುವ ನಮ್ಮ ದೇಶದ ಜನತೆಗೆ ಈ ಬಗ್ಗೆ ಒಂದಿಷ್ಟು ಮಾಹಿತಿ ಅತ್ಯಗತ್ಯವಿದೆ. ಅದನ್ನು ಮೈಸೂರು ಜಿಲ್ಲೆಯ ಕೃಷಿ ವಿಜ್ಞಾನಿ ವಸಂತಕುಮಾರಿ ಹರತಲೆಯವರು ವಿವರಿಸಿದ್ದಾರೆ. ದಯವಿಟ್ಟು ಗಮನಿಸಿರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಸಂತ ಕುಮಾರಿ ಅಂತ ಹೇಳಿ. ನನ್ನ ಸ್ವಂತ ಊರು ಹರತಲೆ, ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್ಕು. ನಾನು ಸುಮಾರು ಒಂದು ಹದಿನೈದು ವರ್ಷಗಳಿಂದ ರೈತರ ಪರ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮೆಣಸಿನ್ಕಾಯಿ ಇವೆಲ್ಲ ಏನು ಸೆಲ್ಫ್ ಪಾಲಿನೇಟೆಡ್ ಕ್ರಾಪ್ ಅಂತ ಹೇಳ್ತೀವಿ. ಆ ಪ್ರತಿಯೊಂದು ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಅಥವಾ ಬ್ರಿಂಜಲು ಹೆಣ್ಣು ಹೂವು ಗಂಡು ಹೂವು ಎರಡು ಒಟ್ಟಿಗೆ ಇರ್ತವೆ. ತನ್ನ ಅಲ್ಲಲ್ಲೇ ಪಾಲಿನೇಷನ್ ಮಾಡ್ಕೊಳ್ತವೆ, ತಾವೇ ಅಭಿವೃದ್ಧಿ ಮಾಡ್ಕೊಳ್ತವೆ. ಆದರೆ ಈ ಜೋಳ, ಸೋರೆಕಾಯಿ, ಹೀರೆಕಾಯಿ ಈ ಥರದ್ದೆಲ್ಲ ಕ್ರಾಸ್ ಪಾಲಿನೇಟೆಡ್ ಕ್ರಾಪ್ಸ್ ಇವೆಲ್ಲ. ಬೇರೆದು ಪರ ಪರಾಗನು ಬಂದು ಇದಕ್ಕೆ ಅಟ್ಯಾಚ್ ಮಾಡಲೇಬೇಕು, ಆವಾಗಲೇ ಇದು ಇದಾಗುವಂಥದ್ದು. ಈಗ ದುಂಬಿ ಆಗಿರ್ಬೋದು, ಜೇನು ಆಗಿರ್ಬೋಂಥದ್ದು, ಆಗ ಪರಾಗಸ್ಪರ್ಶ ಮಾಡಬೇಕು. ಪರಾಗಸ್ಪರ್ಶ ಮಾಡಲಿಲ್ಲ ಅಂದರೆ ಇಳುವರಿನೇ ಕೊಡಲ್ಲ. ಆವಾಗ ಸಾಮಾನ್ಯವಾಗಿ ನಾವು ಅದಕ್ಕೆ ಕೃತಕ ಪರಾಗಸ್ಪರ್ಶ ಅಂತ ಹೇಳ್ತೀವಿ, ಅದನ್ನ ಹ್ಯಾಂಡ್ ಪಾಲಿನೇಷನ್ ಅಂತ ಮಾಡ್ತೀವಿ. ಆವಾಗ ನಾವು ಏನು ಮಾಡ್ಬೋದು, ಈಗ ಉದಾಹರಣೆಗೆ ಕುಂಬಳ ಇರುತ್ತೆ. ಆ ಕುಂಬಳಕ್ಕೆ ನಾವು ಇನ್ನೇನು ಓಪ್ ಈಗ ಉದಾಹರಣೆಗೆ ನಮಗೆ ನಾಳೆ ಇನ್ನೇನು ಓಪನ್ ಆಗುತ್ತೆ, ಇಷ್ಟು ಬಂದಿರುತ್ತೆ ಅಂತ ಅಂದ್ಕೊಳ್ಳೋಣ. ಆಗ ಅದನ್ನು ಓಪನ್ ಆಗ ನೋಡಿಕೊಂಡೇ ಇರಬೇಕು, ಅಬ್ಸರ್ವ್ ಮಾಡಬೇಕು. ಆವಾಗ ಅಲ್ಲಿ ಹೆಣ್ಣು ಗಂಡು ಅಂತ ಬರುತ್ತೆ. ಈ ಹೆಣ್ಣು ಹೂವು ಕುಂಬಳಕಾಯಿ ಇರುತ್ತೆ, ಅದ್ರ ಮೇಲೆ ಫ್ಲವರ್ ಬಂದಿರುತ್ತೆ. ಈ ಗಂಡು ಬರೀ ಹೂವು ಒಂದು ಒಂದು ಇರುತ್ತೆ, ಬರೀ ಹೂವು ಮಾತ್ರ ಬಂದಿರುತ್ತೆ. ಆವಾಗ ಅಲ್ಲಿರುವಂತಹ ದಳ ಏನಿದೆ ಅದನ್ನು ತಗೊಂಡು ಅಲ್ಲಿಗೆ ಪರಾಗಸ್ಪರ್ಶ ಮಾಡಬೇಕು. ಆವಾಗ ಅದು ಜಾಸ್ತಿ ಇಳುವರಿನ ಕೊಡುತ್ತೆ ಮತ್ತು ಫರ್ಟೈಲ್ ಆಗುತ್ತೆ. ಇದೆಲ್ಲ ಟೆಕ್ನಿಕ್ಸ್ ಇದೆ ಸೀಡ್ ಪ್ರೊಡಕ್ಷನ್ಸಲ್ಲಿ. ಆಮೇಲೆ ಕುಂಬಳ, ಸೋರೆಕಾಯಿ, ಹೀರೆಕಾಯಿ, ಜೋಳ ಇವಕ್ಕೆಲ್ಲನೂ ಒಂದು ವೆರೈಟಿಯಿಂದ ಒಂದು ವೆರೈಟಿಗೆ ಸಾವಿರ ಮೀಟ್ರನ್ನ ನಾವು ಅಂತರ ಕೊಡಬೇಕಾಗ್ತದೆ. ಒಂದು ತಳಿಯಿಂದ ಇನ್ನೊಂದು ತಳಿಗೆ ಹತ್ತತ್ರ ಆಗಿದಾಗ ಕ್ರಾಸ್ ಪಾಲಿನೇಷನ್ ಆಗುತ್ತೆ. ಒಂದು ಗಾಳಿ ಮೂಲಕ ಆಗುತ್ತೆ, ಒಂದು ಮಳೆ ಮೂಲಕ ಆಗುತ್ತೆ, ಅಥವಾ ಪಕ್ಷಿಗಳು ಏನೋ ಅಲ್ಲಿಂದ ಬಂದು ಇಲ್ಲಿ ಕೂತ್ಕೊಂಡಿರ್ತವೆ, ಕಾಲಲ್ಲೆಲ್ಲ ಪೋರ್ ಪೋಲಾನ ಅಂಟ್ಕೊಂಡಿರ್ತವೆ, ಆ ಥರದ್ದೆಲ್ಲ ಆಗ
ಅಂದರೆ ಒಂದೇ ತಳಿ ಹಾಕಿದರೆ
ಒಂದೇ ತಳಿ ಹಾಕಿದರೆ ಸಮಸ್ಯೆ ಏನಿಲ್ಲ.
ಏನು ಸಮಸ್ಯೆ ಇಲ್ಲ?
ಅಂದರೆ ಬೇರೆ ಈಗ ಉದಾಹರಣೆಗೆ ಜೋಳ ಒಂದು ಐನೂರು ಮೀಟ್ರ್ ಆದರೂ ಕೊಡಬೇಕು ಒಂದು ವೆರೈಟಿಯಿಂದ ಇನ್ನೊಂದು ವೆರೈಟಿಗೆ. ಜೋಳ ಮೊದಲೇ ಹೀರೆಕಾಯಿ ಸೋರೆಕಾಯಿ ಆದರೆ five hundred metre, thousand metre ಈ ಥರದ್ದು ಅಂತರದಿಂದ ಇಡಬೇಕು. ಅದೊಂದು ಮಾಡ್ಬೋದು. ಇಲ್ಲಾಂದರೆ ಏನು ಟೈಮ್ ಐಸೋಲೇಷನ್ ಅಂತ ಹೇಳ್ತಾರೆ.
ಅಂದರೆ ಈ ಒಂದು ಉದಾಹರಣೆಗೆ ನಾವು ಎರಡು ಕುಂ ಎರಡು ರೀತಿ ಕುಂಬಳಕಾಯಿ ಬೆಳಿಬೇಕು ಅನ್ನೋದು ನಾನು ಪ್ಲ್ಯಾನ್ ಮಾಡಿರ್ತೀನಿ ಅಂತ ಅಂದ್ಕೊಳ್ಳಿ. ಈ ತಿಂಗಳು ಒಂದು ವೆರೈಟಿ ಕುಂಬಳನ ನಾಟಿ ಮಾಡಬೇಕು, ಇನ್ನೊಂದು ತಿಂಗಳು ನಲವತ್ತೈದು ದಿವಸ ಆದಮೇಲೆ ಇನ್ನೊಂದು ವೆರೈಟಿ ಮಾಡಬೇಕು. ಅಂದರೆ ಸೇಮ್ ಒಂದೇ ಕುಂಬಳ ಫ್ಯಾಮಿಲಿ ಒಂದೇ ಸಲ ಎರಡು ಸೋವಿಂಗ್ ಮಾಡಬಾರ್ದು, ಒಂದೇ ಸಲ ಫ್ಲವರ್ ಬರಬಾರ್ದು. ಆ ರೀತಿಯಲ್ಲಿ ಮಾಡಿದ್ರೆ ನಾವು ಅದೇನು ತಳಿಯ ಶುದ್ಧತೆಯನ್ನು ನಾವು ಕಾಪಾಡ್ಬೋದು. ಡಬಲ್ ಬೀನ್ಸು, ಕ್ರೀಪರ್ ವೆರೈಟೀಸು ಈ ಥರದ್ದೆಲ್ಲ ಒಂದಷ್ಟು ಮಾಡ್ತಾ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಮಾಡ್ತಾಯಿದ್ದೀನಿ. ಅದನ್ನು ನಾನು ಫ್ರೀಯಾಗಿ ಕೊಡ್ತಿದ್ದೀನಿ, ನಾನು ಯಾವುದೋ ದುಡ್ಡಿಗೆ ಮಾರಾಟ ಮಾಡ್ತಾಯಿಲ್ಲ. ಈಗ ನಾನು ಬೀಜೋತ್ಪಾದನೆಗೆ ಸಂಬಂಧಪಟ್ಟಾಗಿ ಒಂದಷ್ಟು ತರಬೇತಿಗಳನ್ನ ಕೊಡೋಕೆ ಹೋಗ್ತಾ ಇರ್ತೀನಿ. ಬೇರೆ ಬೇರೆ ಎನ್ ಜಿ ಒದವರೆಲ್ಲ ನಾನು ಕರಿತಾ ಇದ್ದಾರೆ. ಆಮೇಲೆ ಮುಖ್ಯವಾಗಿ ನಾನು ಜಾಸ್ತಿ ಮಾತಾಡೋದೇನಪ್ಪ ಅಂತಂದರೆ, ನಮ್ಮ ಟ್ರೆಡಿಷನಲ್ ನಾಲೆಡ್ಜ್ ಏನಿತ್ತು ಸೀಡ್ ಸಂರಕ್ಷಣೆಗೆ ಆಗ್ಬೋದು, ಅದನ್ನು ಉಳಿಸಿ ಬೆಳೆಸೋದಕ್ಕೆ, ಆ ನಾಲೆಡ್ಜನ್ನು ನಾನು ಜನರಿಗೆ ಶೇರ್ ಮಾಡೋ ನಿಟ್ಟಿನಲ್ಲಿ ನಾನು ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದಷ್ಟು ನಮ್ಮ ನಿಮ್ಮಲ್ಲಿ ಮನೆಯಲ್ಲಿ ಮಾಡಿರೋಂಥ ಬೀಜಗಳನ್ನು ನಾನು ಒಂದಷ್ಟು ಫ್ರೀಯಾಗಿ ಅಕ್ಕಪಕ್ಕದವರಿಗೆ ಅಥವಾ ನಾನು ಈ ಥರ ಮೀಟಿಂಗ್ಸ್ಗೆ ಹೋದಾಗ ಒಂದಷ್ಟು ಕವರ್ಗೆ ಹಾಕೊಂಡು ಹೋಗ್ತೀನಿ, ಫ್ರೀಯಾಗಿ ಅದನ್ನು ಕೊಡ್ತಾಯಿದ್ದೀನಿ. ಮತ್ತು ವಿನಿಮಯ ಮಾಡ್ಕೊಳ್ತೀನಿ ಅವ್ರ ಹತ್ರ. ನನ್ನ ಹತ್ರ ಇಲ್ಲದ ವೆರೈಟೀಸ್ ಏನಾದರೂ ಸಿಕ್ಕಿದ್ರೆ ಒಂದಷ್ಟು ವೆರೈಟಿಗಳನ್ನು ಮಾಡಿದ್ದೀನಿ ಸರ್. ಈಗ ಆಮೇಲೆ ಜೊತೆಗೆ ನಾನು ವೈಲ್ಡ್ ವೆರೈಟಿ ಕೂಡ ಜಾಸ್ತಿ ಈಗ ನಾನು ಮಾಡ್ತಾಯಿದ್ದೀನಿ. ಹಿಂದಿನ ಕಾಲದಲ್ಲಿ ಮುಳ್ಳು ಬದನೆ, ಮತ್ತು ಈ ಇದು ಸುಂಡೆಕಾಯಿ ಅಂತ ಹೇಳ್ತಾರೆ, ಅಂದರೆ ಪ್ರಕೃತಿದತ್ತವಾಗಿ ಅದೇ ಬರೋವಂಥದ್ದು. ಬಟ್ ಹಿಂದಿನ ಕಾಲದಲ್ಲಿ ಅದನ್ನು ಬಳಸ್ತಿದ್ರು, ಬಟ್ ಇತ್ತೀಚಿನ ದಿನಗಳಲ್ಲಿ ಅದನ್ನು ಬಳಸ್ತಾ ಇಲ್ಲ. ಅದರಿಂದ ಅದರ ಆಹಾರನೂ ಹೌದು, ಔಷಧಿ ಗುಣನೂ ಹೌದು. ಬಟ್ ಆದರೆ ನಮ್ಮ ಜನರಿಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲ. ಇದು ಕೆಲವ್ರಿಗೆ ಇದ್ದರೂ ಕೂಡ ಅದು ಬಳಸ್ತಾ ಇಲ್ಲ. ಬಟ್ ಅದನ್ನು ಬೀಜ ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಕೂಡ ನಾನು ಒಂದಷ್ಟು ನಾನು ಹೋಗ್ತಾ ಬರ್ತಾ ಒಂದಷ್ಟು ಸರ್ಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಒಂದು ವೈಲ್ಡ್
ವೈಲ್ಡ್ ವೆರೈಟೀಸ್ ಅಂತ, ಹಾಂ, ಕಾಡು ಸಸ್ಯಗಳು ಅಂತ ಹೇಳ್ತೀವಿ.
ವೈಲ್ಡ್ ವೆರೈಟೀಸು,
ಈಗ ದಾರಿ ಉದ್ದಕ್ಕೆ ನಾವು ಹೋಗ್ತಿರ್ತೀವಿ, ಅಲ್ಲಿ ಅದು ಯಾವುದೋ ಸೊಪ್ಪಿನ ಬೀಜ ಸಿಗುತ್ತೆ, ಮಾ ತಾನೇ ಹಾಗೆ ತಾನೇ ಹುಟ್ಟಿರುತ್ತೆ. ಅದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯವ್ರು ಬಳಸ್ತಿದ್ರು. ಉದಾಹರಣೆಗೆ ಏನು ಮುಳ್ಕೀರೆ ಸೊಪ್ಪು ಅಂತಿದೆ, ಜೊತೆಗೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಹೆಸರನ್ನ ಕರೀತಾರೆ ಸರ್. ಈ ಥರ ಸೊಪ್ಪುಗಳಿದ್ದಾವೆ. ಕೆಲವೊಂದು ಕಾಡು ಬದನೆ ಅಂತ, ಮುಳ್ಳು ಮುಳ್ಳು ಬದನೆ ಅಂತಿರುತ್ತೆ.
ಅದನ್ನು ಕೂಡ ನೀವು ಸಂರಕ್ಷಣೆ ಮಾಡ್ಬೋದಾ?
ಹ್ಞೂ ಸೊ ಹಾಂ, ಖಂಡಿತ ಖಂಡಿತ ನಾನು ಮಾಡಿದ್ದೀನಿ ಸರ್ ಒಂದು ವೆರೈಟಿನ.
ನಾವು ಕೂಡಿಟ್ಕೋಬೋದಾ ಬೀಜಗಳನ್ನ?
ನಾನು ಹೀಗೆ ಒಂದು ಹಳ್ಳಿಗೆ ಹೋಗಿದ್ದೆ, ಅಲ್ಲಿ ತುಂಬ ಕಾಯಿಗಳು ಬಿಟ್ಟಿತ್ತು. ಬಟ್ ಅದ್ರ ಜನರು ಅದನ್ನು ಮುಟ್ಟೇ ಇರಲಿಲ್ಲ. ಆಮೇಲೆ ಅದನ್ನು ಬೀಜ ತೊಗೊಬಂದು, ಅದು ಬದನೆಕಾಯಿ ಬೀಜ, ಮುಳ್ಳು ಬದನೆ ಇಷ್ಟೇ ಉದ್ದ ಬರುತ್ತೆ.
ಯಾವ ಬೀಜ ಅದು?
ಆಗಿನ ಕಾಲದಲ್ಲಿ ಅದು ಖಾರ ಅಂತ ಮಾಡ್ತಾಯಿದ್ರು. ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಮೆಣಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು ಮುದ್ದೆಗೆ ತುಂಬ ಚೆನ್ನಾಗಿ ಇರುತ್ತೆ. ಅದರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಬಟ್ ಅದನ್ನು ಈಗ ಜನ ಅದನ್ನು ಕಣ್ಮರೆ ಅದರ ಅದರ ಜ್ಞಾನನೇ ಗೊತ್ತಿಲ್ಲ. ಅದನ್ನು ಮತ್ತೆ ನಾವು ಯು ಇವತ್ತಿನ ಸಮ ಯೂತ್ಗೆ ನಾವು ಹೇಳಬೇಕಾಗಿದೆ ಸರ್. ಹಂಗೆ ವೈಲ್ಡ್ ವೆರೈಟೀಸ್ ಕೂಡ ಮಾಡ್ತೀನಿ. ಕೆಲವೊಂದು ಹೀರೆಕಾಯಿ, ಸೋರೆಕಾಯಿ, ಕುಂಬಳಕಾಯಿ.
ಈ ವೈಲ್ಡ್ ವೆರೈಟಿ ಬೀಜಗಳನ್ನ ಸಂರಕ್ಷಣೆ ಮಾಡಿ ನಮ್ಮ ತೋಟಗಳಲ್ಲಿ ಬೆಳೆದು
ಹ್ಞೂ ಹ್ಞೂ ಖಂಡಿತ ಖಂಡಿತ ಹ್ಞೂ ಬೆಳೆಸ್ಬೋದು, ಬೇರೆಯವ್ರಿಗೆ ಕೊಡ್ಬೋದು.
ಅದಕ್ಕೇನಾದರೂ ಹೆಚ್ಚಿನ ಇದು ಬೇಕಾಗುತ್ತೆ, ಕಾಳಜಿ ವಹಿಸುವಂಥದ್ದು ಅಥವಾ ಖರ್ಚು ವೆಚ್ಚಗಳಿದೆಯಾ?
ಖಂಡಿತವಾಗಿ, ಖಂಡಿತ ಖಂಡಿತ. ಯಾಕಂತಂದರೆ ಈಗ ನಾವು ಬೇರೆ ಬೆಳೆ ಬೆಳೆ ಬೆಳಿತೀವಲ್ಲ, ಅದಕ್ಕೂ ಬೀಜ ಬೀಜೋತ್ಪಾದನೆ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ತಾಂತ್ರಿಕತೆಯಿಂದ ಮಾಡಬೇಕು, ತುಂಬ ಜ್ಞಾನ ಇಟ್ಕೊಂಡು ಮಾಡಬೇಕು. ಆಮೇಲೆ ಒಂದು ಉದಾಹರಣೆಗೆ ಎರಡು ಬ್ರಿಂಜಲ್ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಅಲ್ಲಿರೋ ಗುಣ ಇಲ್ಲಿ ಗುಣ ಬಂದ್ಬಿಡ್ತವೆ ವಾತಾವರಣದಿಂದ, ಪಾಲಿನೇಷನ್ ಆಗುತ್ತೆ ಅಂತ ಹೇಳ್ತೀವಿ. ಆವಾಗ ನಾವು ಆ ವೆರೈಟಿ ಏನು ಗುಣ ಇದೆ ಆ ಗುಣನೇ ಉಳಿಸ್ಬೇಕು. ಈಗ ವಸಂತ ಅಂದ್ರೆ ಒಳ್ಳೆ ಗುಣಗಳಿದ್ರೆ ಅದನ್ನೇ ಉಳಿಸ್ಬೇಕು, ಅಥವಾ ನಿಮ್ಮ ಹತ್ರ ಒಳ್ಳೆ ಅದನ್ನೇ ಉಳಿಸ್ಬೇಕು, ಬಟ್ ಯಾವ ಕಾರಣಕ್ಕೂ ಕ್ರಾಸ್ ಆಗಬಾರ್ದು. ಅದಕ್ಕೆ ನಾವು ಅಂತರನ ಕಾಪಾಡಬೇಕು. ಆಮೇಲೆ ಟೈಮ್ ಐಸೋಲೇಷನ್ ಅಂತ ಕೊಡ್ತಾರೆ. ಈ ಬ್ರಿಂಜ್ ಅಂದರೆ ಒಂದೇ ಸಲ, ಈಗ ಉದಾಹರಣೆಗೆ ಎರಡು ಬ್ರಿಂಜಲ್ ಬ್ರಿಂಜಲ್ ಹಾಕ್ತೀವಿ ಅಂದರೆ ಒಂದೇ ಟೈಮ್ ಸೋಯಿಂಗ್ ಮಾಡಬಾರ್ದು, ಒಂದೇ ಸಲ ಹೂವು ಬರಬಾರ್ದು. ಅಂದರೆ ಹೂವಿಂದ ಹೂವಿಗೆ ಪರ ಪರಾಗಸ್ಪರ್ಶ ಆಗ್ಬಿಡುತ್ತೆ, ಗಾಳಿ ಮೂಲಕ ಅಥವಾ ಜೇನು ಮೂಲಕ. ಇಲ್ಲಿ ಕುಂತಿರುತ್ತೆ ಆ ಫ್ಲವರ್ ಮೇಲೆ, ಈ ಫ್ಲವರ್ ಬಂದ್ಬಿಡುತ್ತೆ. ಅಲ್ಲಿರುವಂಥ ಪೋಲನ್ ಏನಿರ್ತದೆ ಅದು ಬಂದು ಇಲ್ಲಿ ಕೂತ್ಕೊಂಡಾಗ ಫರ್ಟೈಲೇಟ್ ಆಗಿಬಿಡುತ್ತೆ, ಫರ್ಟಿಲಿಟಿ ಆಗಿಬಿಡ್ತದೆ. ಆಗ ಅಲ್ಲಿರೋ ಗುಣಗಳು ಈ ಗಿಡದಲ್ಲಿ ಬಂದ್ಬಿಡ್ತವೆ. ಈ ಥರದ ಈ ಸೀಡ್ ಪ್ರೊಡಕ್ಷನಲ್ಲಿ ವೆರಿ ವೆರಿ ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು. ಪಾಲಿನೇಷನ್ ಆಗದೆ ಇರೋಂಗೆ ತಳಿ ಅಭಿವೃದ್ಧಿ, ಇದು ಇದಕ್ಕೆ ಭೌತಿಕ ಶುದ್ಧತೆನ ಕಾಪಾಡಬೇಕು, ಆನುವಂಶಿಕ ಶುದ್ಧತೆ ಅಂತ ನಾವು ಹೇಳ್ತೀವಿ. ಅಂದರೆ ಗುಣಗಳನ್ನು, ಒಂದು ತಳಿಯ ಗುಣಗಳನ್ನು ನಾವು ಕಾಪಾಡಬೇಕು ಅಂತಂದರೆ ಅದು ಆನುವಂಶಿಕ ಶುದ್ಧತೆ ಅಂತ ನಾವು ಕರಿತೀವಿ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಅದು ಕೂಡ ಬೀಜ ಸಂರಕ್ಷಕರಿಗೆ ಅದು ಒಂದು ದೊಡ್ಡ ಜವಾಬ್ದಾರಿ. ಬಟ್ ಅದು ಎಲ್ಲೂ ಕೂಡ ಅದು ಅದ್ರ ಬಗ್ಗೆ ಯಾರು ಸುಮ್ಮನೆ ಬೀಜ ಸಂರಕ್ಷಣೆ ಮಾಡ್ತಿದ್ದೀವಿ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಬಟ್ ನಾನು ಈ ಟೆಕ್ ಇಲ್ಲಿ ಈ ಕ್ಲಾಸಸ್ಸು ಅಥವಾ ಈ ಎಕ್ಸಾಮ್ ತೊಗೊಂಡಾದ್ಮೇಲೆ, ಕೋರ್ಸ್ ತೊಗೊಂಡ್ಮೇಲೆ ನಂಗೆ ಟೆಕ್ನಿಕಲಿ ತುಂಬ ತಿಳ್ಕೊಳ್ಳೋಕೆ ಸಾಧ್ಯ ಆಯಿತು. ಯಾಕಂತಂದರೆ ಬರೀ ಬೀಜ ಬೆಳೆಸಿ ಉಳಿಸಿ ಅದಲ್ಲ, ಪ್ರತಿ ಒಂದು ತಳಿದು ಅದ್ರ ಆ ಗುಣ ಹಾಗೇ ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದು ಬೀಜ ಸಂರಕ್ಷಕರ ಒಂದು ಜವಾಬ್ದಾರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಆ ಥರ ಪಾಲಿನೇಷನ್ ಆದಾಗ ಆ ಗುಣಗಳಿಗೆ ಗುಣ ಬಂದಾಗ ಅದೇನಾದರೂ ಬೇರೆ ಮಿಶ್ರತಳಿ ಏನೋ ಉತ್ ಉತ್ಪ ಕಾರಣ ಆಗುತ್ತದ?
ಹೌದು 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 ಖಂಡಿತ.
ಅದ್ರ ಬಗ್ಗೆ ಒಂಚೂರು.
ಈಗ ಉದಾಹರಣೆಗೆ ಈ ವರ್ಷ ಬೇರೆ ಈಗ ಎರಡು ವೆರೈಟಿ ಟೊಮೆಟೊ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ. ಅದು ಈ ನಮಗೆ ಪಾಲಿನೇಷನ್ ಆಗಿರೋದು ಗೊತ್ತಿರಲ್ಲ. ಅದೇ ಬೀಜನ ನಾವು ಸಂರಕ್ಷಣೆ ಮಾಡಿ ನೆಕ್ಸ್ಟು ನಾವು ಪೈರು ಮಾಡಿ ನಾಟಿ ಮಾಡಿರ್ತೀವಿ. ಆವಾಗ ಸೆಕೆಂಡ್ ಟೈಮ್ ಅದು ಬೆಳವ ಬೆಳವಣಿಗೆ ಬರುತ್ತಲ್ಲ, ಆವಾಗ ಫ್ಲವರಲ್ಲಿ ವೇರಿಯೇಷನ್ ಬರುತ್ತೆ, ಅದ್ರ ಗಿಡದ ಎಲೆಗಳಲ್ಲಿ ವೇರಿಯೇಷನ್ ಬರುತ್ತೆ, ಕಾಯಿಯಲ್ಲಿ ಅದ್ರ ಕಲರ್ಸಲ್ಲಿ ಬರುತ್ತೆ. ಅದರಲ್ಲಿರೋ ಗುಣ ಎರಡು ಮಿಕ್ಸ್ ಆಗಿಬಿಟ್ಟಿರ್ತವೆ, ಎರಡು ಗುಣಗಳನ್ನು ತೋರಿಸ್ತಾ ಹೋಗ್ತವೆ. ಉದಾಹರಣೆಗೆ ನನಗೆ ಅಮೃತ ಭೂಮಿಯಲ್ಲಿ ನನಗೆ ಅಷ್ಟು ಫಸ್ಟ್ ನಾನು ಮಾಡಿದಾಗ ನಂಗೆ ಟೆಕ್ನಿಕಲ್ ಗೊತ್ತಿರಲಿಲ್ಲ. ಆವಾಗ ನೀವು ಪುಂಡು ಅಂತ ಹೇಳ್ತೀವಲ್ಲ, ಗೊಂಗುರ, ಗೊಂಗುರನ ಸೇಮ್ ಎರಡು ವೆರೈಟಿನ ಅಕ್ಕಪಕ್ಕನೇ ಹಾಕಿಬಿಟ್ಟಿದ್ದೆ. ಅದರಿಂದ ಇದು ಇದರಿಂದ ಇದು ಕ್ರಾಸಾಗಿ ಫ್ಲವರನ್ನೇ ಎರಡು ಎರಡು ಕಲರ್ ಫ್ಲವರನ್ನು ಒಂದೇ ಹೂವಲ್ಲಿ ಬಂದಿತ್ತು. ಈ ಥರದ ಉದಾಹರಣೆಗಳು ನಾವು ನೋಡಿದ್ದೀವಿ.
ಹಾಗಾದಾಗ ಇಳುವರಿ ಹೆಚ್ಚಾಗುತ್ತಾ ಕಡಿಮೆ ಆಗುತ್ತೆ ರೀ?
ಇಳುವರಿ ಬರುತ್ತೆ ಸಮ್ಟೈಮ್. ಇಳುವರಿ ಬಗ್ಗೆ ಮಾತಾಡೋದಕ್ಕಿಂತ ಅದರ ಗುಣಗಳನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ಅದು ತನ್ನದೇ ವಿಶೇಷ ಗುಣಗಳಿರುತ್ತೆ, ಅದನ್ನ ಉಳಿಸ್ಬೇಕು. ಅದು ಬೀಜ ಸಂರಕ್ಷಕರ ಒಂದು ಜವಾಬ್ದಾರಿ. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಸರ್.